ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ವೀಟ್ ಮಾಡೋದು ಹೇಗಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಈ 1 ಕಪ್ ರೇಷನ್ ಅಕ್ಕಿ ಇದ್ದರೆ ಸಾಕು, ಈ ಥರ ಸ್ವೀಟ್ ಮಾಡ್ಬೋದು. ಹಾಗಾದರೆ ಇದು ತುಂಬ ಸರಳ ಫ್ರೆಂಡ್ಸ್, ಈ ಥರ ಸ್ವೀಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನು ಹೇಳಿದ್ನಲ್ವ ರೇಷನ್ ಅಕ್ಕಿ ಅಂತ, ಬಿಫೋರ್ ಒನ್ ಡೇ ಮುಂಚೆನೇ ನಾನು ಅಕ್ಕಿಯನ್ನು ಈ ಥರ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಒಂದಿನ ಮುಂಚೆನೇ ನಾವು ಅಕ್ಕಿ ನೆನೆಸ್ಕೋಬೇಕಾಗುತ್ತೆ. ಚೆನ್ನಾಗಿ ನೆಂದಿದೆ. ಇವಾಗ 2 ಕಪ್ಪು ಕೊಬ್ಬರಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ಬೆಲ್ಲ ಚೆನ್ನಾಗಿ ಕುಟ್ಟಿದ್ದೀನಿ. ಒಂದು ಸ್ವಲ್ಪನೂ ಗಟ್ಟಿ ಇರಬಾರ್ದು, ತುಂಬ ಮೆತ್ತಗೆ ಕುಟ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಗಸಗಸೆ. ಫ್ರೆಂಡ್ಸ್, ಇವಾಗ ನಾವು ಅಕ್ಕಿನ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತಾ. ತುಂಬ ಅಂದರೆ ತುಂಬ ನೈಸಾಗಿ ರುಬ್ಕೋಬೇಕು. ನಾನು 1 ಕಪ್ ರೇಷನ್ ಅಕ್ಕಿ ಅಲ್ಲ ಫ್ರೆಂಡ್ಸ್, 2 ಸರಿ ರುಬ್ತೀನಿ ಅದನ್ನು. ಒಂದೇ ಸರಿಗೆ ಅಷ್ಟು ಸಣ್ಣಗಾಗಲ್ಲ, ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಬಿಡಿ. ಇವಾಗ ಒಂದು ಪ್ಲೇಟಲ್ಲಿ ಏಲಕ್ಕಿ ಪುಡಿ ಕುಟ್ಕೊಂಡಿದ್ದೀನಿ. ಸ್ವೀಟ್ ಮಾಡಬೇಕಲ್ಲ ಫ್ರೆಂಡ್ಸ್, ಸ್ವಲ್ಪ ಏಲಕ್ಕಿ ಪುಡಿ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಇವಾಗ ನಾನು ಮಿಕ್ಸಿಗೆ ಅಕ್ಕಿ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ವಿಡಿಯೋದಲ್ಲಿ 2 ಕಪ್ಪು ಕೊಬ್ಬರಿ ತೋರಿಸಿದ್ದೀನಲ್ಲ, 1 ಕಪ್ಪನ್ನು ಇವಾಗ ಅಕ್ಕಿ ಜೊತೆಗೆ ಹಾಕ್ಕೊಂಡು ರುಬ್ಕೊಂಬಿಡಿ. ಇವಾಗ ಅಕ್ಕಿ ಮತ್ತು ಕೊಬ್ಬರಿ ಎರಡನ್ನ ಹಾಕ್ಕೊಂಡು, ಹಸಿ ಕೊಬ್ಬರಿ ಇದ್ರೂ ಹಾಕಿ, ನಾನು ಸ್ವಲ್ಪ ಒಣ ಕೊಬ್ಬರಿ ಇತ್ತು ಅದನ್ನೇ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ರುಬ್ಬಿರೋದು ತೋರಿಸಿ ನೋಡಿ, ನಾವು ಕೊಬ್ಬರಿ ಆ್ಯಡ್ ಮಾಡಿವಿ ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ನೈಸಾಗಿ ನಾವು ರುಬ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು 1 ಕಪ್ ಅಕ್ಕಿನೇ 2 ಸಲ ಹಾಕ್ಕೊಂಡು ರುಬ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ಎರಡನೇ ಸಲನೂ ರುಬ್ಬಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ರುಬ್ಬಿದ ಮೇಲೆ ಚೆನ್ನಾಗಿ ನೀರು ಹಾಕ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಅಕ್ಕಿಯಿಂದ ಮಳಸ್ತೀವಲ್ಲ, ಸ್ವಲ್ಪ ನೀರು ಜಾಸ್ತಿನೇ ಇರಲಿ. ಮತ್ತೆ ಒಂದು ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ತಿದ್ದೀನಿ ನೋಡಿ. ನೀರು ಜಾಸ್ತಿನೇ ಇರಬೇಕು ಫ್ರೆಂಡ್ಸ್, ಯಾಕಂದರೆ ನಮಗೆ ಮಳಸ್ಕೊಳುವಾಗ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪಾತ್ರೆ ಕಾಯಕ್ಕೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ ಫ್ರೆಂಡ್ಸ್. ಇದನ್ನ ಈ ಥರ ಸ್ವೀಟ್ ಮಾಡಬೇಕಾದ್ರೆ ನಾವು ಗ್ಯಾಸ್ ತುಂಬ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಒಂದು 3 ಸ್ಪೂನ್ ತುಪ್ಪ ಹಾಕಿದ್ದೀನಿ, ತುಪ್ಪ ಕಾದಿದೆ. ನಾವು ಇವಾಗ ಅಕ್ಕಿನ ರುಬ್ಕೊಂಡು ಇಟ್ಟಿದ್ದೇವಲ್ಲ ಫ್ರೆಂಡ್ಸ್, ಇವಾಗ ನಿಧಾನಕ್ಕೆ ಈ ಥರ ಅಕ್ಕಿ ಹಾಕ್ತಾ ಹಾಕ್ತಾನೆ ನಾವು ಈ ಥರ ತಿರುತ್ತಾ ಇರಬೇಕು ಫ್ರೆಂಡ್ಸ್. ಇದು ಮಾತ್ರ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಯಾಕಂದ್ರೆ ಒಂದೇ ಸರಿಗೆ ಹಾಕಿದ ಮೇಲೆ ಈ ಥರ ಮಳ್ಸೋಕೆ ಹೋಗಬೇಡಿ, ಯಾಕಂದರೆ ಮುದ್ದೆ ಆಗ್ಬಿಡುತ್ತೆ, ಗಟ್ಟಿ ಆಗುತ್ತೆ. ಯಾಕಂದರೆ ತುಂಬ ಅಂದರೆ ತುಂಬ ಗ್ಯಾಸ್ ಮೀಡಿಯಮಲ್ಲಿ ಇಟ್ಕೊಂಡು ಹೀಗೆ ತಿರುತ್ತಾನೆ ಇರಬೇಕು ಫ್ರೆಂಡ್ಸ್. ನಾವು ಎಷ್ಟು ಕೈ ಬಿಡ್ದಂಗೆ ತಿರುತ್ತಾ ಇರ್ತೀವಿ ಅಷ್ಟು ಚೆನ್ನಾಗಾಗುತ್ತೆ ಸ್ವೀಟು. ಯಾಕಂದರೆ ತುಂಬ ಅಕ್ಕಿದಲ್ವ ಫ್ರೆಂಡ್ಸ್, ಬೇಗ ಗಟ್ಟಿಗೆ ಆಗ್ಬಿಡುತ್ತೆ ಅನ್ನೋಕ್ಕೋಸ್ಕರ ನಾನು ಈ ಥರ ತಿರುவோದನ್ನೇ ಜಾಸ್ತಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಸೈಡಲ್ಲಿ ಒಂದು ತಟ್ಟೆಗೆ ತುಪ್ಪ ಹಚ್ಚಿ ಈ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವೀಟ್ ರೆಡಿ ಆದಮೇಲೆ ನಾವು ತಟ್ಟೆಗೆ ಹಾಕಬೇಕು. ಇವಾಗ ನೋಡಿ, ನಾನು ತುಪ್ಪ ಹಾಕಿ ಆ ತಟ್ಟೆಗೆ ತುಪ್ಪ ಹಾಕಿ ಬರೋಷ್ಟರಲ್ಲಿ ಎಷ್ಟು ಗಟ್ಟಿಗೆ ಆಗಿದೆ ಅಂತ. ಮತ್ತೊಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ಬರು ಬೆಲ್ಲ ಹಾಕಿ ಬೆಲ್ಲದಲ್ಲಿನೇ ಈ ಥರ ಅಂಬ್ಲಿ ಮಾಡ್ತಾರೆ. ನಾನು ಆ ಥರ ಮಾಡಿಲ್ಲ ಫ್ರೆಂಡ್ಸ್. ಯಾಕಂದರೆ ಅಕ್ಕಿದೆಲ್ಲ ಸ್ಮೆಲ್ ಹೋಗ್ಬೇಕಂತೇಳಿ ಫಸ್ಟ್ ಅಕ್ಕಿಂದನೇ ಅಕ್ಕಿದು ಮಳಸ್ಕೊಂಡು ಆನಂತರ ಬೆಲ್ಲ ಹಾಕ್ತೀನಿ. ನಾವು ಚೆನ್ನಾಗಿ ಬೆಲ್ಲ ಕುಟ್ಕೊಂಡಿದ್ರೆ ಫ್ರೆಂಡ್ಸ್ ಚೆನ್ನಾಗಿ ಆಗುತ್ತೆ. ಚೆಲ್ಲ ಒಂದು ಸ್ವಲ್ಪನೂ ಅಳ್ಳಿಲ್ಲ, ಆ ಥರ ಕುಟ್ಟಿದ್ದೀನಿ. ಇವಾಗ ಬೆಲ್ಲ ಆ್ಯಡ್ ಮಾಡಿದ್ದೀನಲ್ಲ, ಅವಾಗ ನಮಗೆ ತಳಕ್ಕೆ ಹತ್ತೋದಿಲ್ಲ ಫ್ರೆಂಡ್ಸ್. ಇವಾಗ ತಳ ಹಿಡಿದ್ರೆ ಕಂಡಿಲ್ಲ ಅಂತಂದರೆ ಚೆನ್ನಾಗಿ ಆಗ್ತಾಯಿದೆ ಅಂತ ಗೊತ್ತಾಗುತ್ತೆ. ಬೆಲ್ಲ ಹಾಕುವಾಗೂ ಸ್ವಲ್ಪ ಮೀಡಿಯಮಲ್ಲೇ ಇರಬೇಕು ಫ್ರೆಂಡ್ಸ್. ಸ್ವಲ್ಪ ನೀರು ಅಷ್ಟು ಹಾಕಿದ್ದೆ, ಆದ್ರೂ ಸ್ವಲ್ಪ ಕಡಿಮೆ ಅನ್ನಿಸ್ತು ನೀರು. ಹಾಗಾಗಿ ಮತ್ತೊಂದು ಸ್ವಲ್ಪ ನೀರು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಬಿಸಿ ಮಾಡಿ ನೀರು ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಏಲಕ್ಕಿ ಪುಡಿ ಹಾಕಿದ್ವಲ್ಲ, ಇವಾಗ ಏಲಕ್ಕಿ ಪುಡಿ ಆ್ಯಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೈಮ್ ಇಡುತ್ತೆ. ಕಡಿಮೆ ಅಂದರೂ ಒಂದು 20ರಿಂದ 25 ನಿಮಿಷ, 25 ಮಿನಿಟ್ಸ್ವರೆಗೂ ನಾವು ಇದನ್ನ ಮಾಡ್ಕೋಬೇಕಾಗತ್ತೆ. ಬೇಗ ಆಗೋದಿಲ್ಲ, ಯಾಕಂದರೆ ಎಷ್ಟು ಬೇಗ ಮಾಡೋಕ್ಕೆ ನೋಡಿದ್ರೂ ಆಗೋದಿಲ್ಲ. ಎಷ್ಟು ಚೆನ್ನಾಗಿ ಟೈಮ್ ತೊಗೊಂಡು ಆಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಸ್ವೀಟು. ಈಗ ಮತ್ತೊಂದು ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನಮಗೆ ಆಗಲೇ ಪಾತ್ರೆ ಹಿಡಿಯೋದಿಲ್ಲ ಅದು, ಅವಾಗೇ ಗೊತ್ತಾಗುತ್ತೆ ಅಂಬಲೆ ರೆಡಿಯಾಗಿದೆ ಅಂತ. ಸ್ವೀಟು ಭಾಳ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ಫ್ರೆಂಡ್ಸ್ ಈ ಸ್ವೀಟು. ಇವಾಗ ನೋಡಿ ರೆಡಿ ಆಗಿದ್ಮೇಲೆ ಒಂದು ಹೇಳಿದ್ನೆಲ್ಲ 20ರಿಂದ 25 ನಿಮಿಷದವರೆಗೆ ಆದ್ರೂ ನಾವು ರಾಗಿ ಮುದ್ದೆ ಯಾವ ಥರ ಮಾಡಿಸ್ತೀವಿ ಫ್ರೆಂಡ್ಸ್ ಆ ಥರ ಮಾಡ್ಕೋಬೇಕು. ಮುಂಚೆನೇ ತಟ್ಟಿಗೆ ನಾವು ತುಪ್ಪ ಹಾಕಿದ್ವಲ್ಲ, ಇವಾಗ ಎಲ್ಲ ಹಾಕಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಗಸಗಸೆನ ಈಗ ರೌಂಡಲ್ಲಿ ಎಲ್ಲ ಕಡೆನೂ ಹಾಕಬೇಕಾಗುತ್ತೆ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಸ್ವೀಟು ಭಾಳ ಚೆನ್ನಾಗಿರುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕವರು ಎಲ್ಲರೂ ಮನೇಲಿ ಭಾಳ ಇಷ್ಟಪಡ್ತಾರೆ. ತುಂಬ ಸರಳನೇ. ಕೊಬ್ಬರಿ 2 ಕಪ್ಪಲ್ಲಿ ತೋರಿಸಿದ್ನಲ್ಲ, ಇನ್ನೊಂದು ಕಪ್ಪಲ್ಲಿ ಕೊಬ್ಬರಿನೂ ತಟ್ಟೆ ಎಲ್ಲ ಕಡೆ ಹಾಕಿ ಈಗ ಮಾಡಿದ್ದೀನಿ ನೋಡಿ. ಸ್ವಲ್ಪ ಬಿಸಿ ಇರುವಾಗನೇ ಕಟ್ ಮಾಡ್ತಾಯಿದ್ದೀನಿ. ನಮಗೆ ಡೈಮಂಡ್ ಆಕಾರ ಬೇಕಂದರೆ ಆ ಥರ ಕಟ್ ಮಾಡ್ಬೋದು, ಚೌಕ ಆಕಾರ ಅಂದರೆ ಚೌಕ್ ಥರನಾದ್ರೂ ಕಟ್ ಮಾಡ್ಕೋಬೋದು. ಇವಾಗ ನೋಡಿ ಒಂದು 10ರಿಂದ 15 ನಿಮಿಷ ಬಿಟ್ಟು ಕಟ್ ಮಾಡಿ ತೋರಿಸ್ತಾಯಿದ್ದೀನಿ ಯಾವ ಥರ ಬರುತ್ತಂತ. ಚೌಕ್ ಚೌಕ ಆದ್ರೂ ಒಂದು ಸೈಡಲ್ಲಿ ತೆಗೆದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. 2 ಡೇಸ್ವರೆಗಾದ್ರೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಏನೂ ಆಗೋದಿಲ್ಲ, ಭಾಳ ಚೆನ್ನಾಗಿರುತ್ತೆ. ಒಂಥರ ಹಲ್ವ ಇದ್ದಂಗೆ ಇರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ. ಇಷ್ಟೇ ನೋಡಿ ಫ್ರೆಂಡ್ಸ್, 1 ಕಪ್ ರೇಷನ್ ಅಕ್ಕಿ ಇದ್ದರೆ ಈ ಥರ ಸ್ವೀಟ್ ಮಾಡೋದು ಫ್ರೆಂಡ್ಸ್. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನೀವು ನೋಡಿ ಬೇರೆಯವರಿಗೆ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Thank you.